ನಮಸ್ಕಾರ, ಗುಡ್ ಮಾರ್ನಿಂಗ್, ಬ್ರೇಕ್ಫಾಸ್ಟ್ ನ್ಯೂಸ್ಗೆ ಸ್ವಾಗತ. ನಾನು ಪ್ರತಿಮಾ. ಇವತ್ತಿನ ಬ್ರೇಕ್ಫಾಸ್ಟ್ ನ್ಯೂಸ್ ನಲ್ಲಿ ಪ್ರಮುಖವಾದಂತ ಸುದ್ದಿ ಅಂದ್ರೆ ರಾಜಕೀಯ ಬೆಳವಣಿಗೆ. ಅಂದ್ರೆ ರಾಜ್ಯದ ದೋಸ್ತಿ ಸರ್ಕಾರಕ್ಕೆ ಒಂದ್ ಕಡೆ ಈಗ ಸಂಪುಟ ವಿಸ್ತರಣೆಯ ಟೆನ್ಷನ್ ಶುರುವಾಗಿದೆ. ಈ ನಿಟ್ಟಿನಲ್ಲಿ ಇವತ್ತು ಆಗಬಹುದಾದಂತ ಬೆಳವಣಿಗೆ ಜೊತೆಗೆ ಮಿನಿಸ್ಟರ್ ಸ್ಥಾನಕ್ಕಾಗಿ ಯಾರೆಲ್ಲ ಲಾಬಿ ಮಾಡ್ತಾ ಇದ್ದಾರೆ, ಯಾವ ರೀತಿಯಾಗಿ ಅನ್ನೋದನ್ನ ತಿಳಿಸ್ತೀವಿ. ಹಾಗೇನೆ ಕಿಚ್ಕುತ್ ಮಾರಮ್ಮನ ದೇವಸ್ಥಾನದಲ್ಲಿ ವಿಷ ಪ್ರಸಾದ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇವತ್ತಿನ ಅಪ್ಡೇಟ್ಸ್ ಏನೇನು ಆಗಬಹುದು ಅನ್ನೋದಕ್ಕೆ ಸಂಬಂಧಪಟ್ಟಂತ ಡೀಟೇಲ್ಸ್ ಇರುತ್ತೆ. ಜೊತೆಗೆ ಈಗ ಸಿದ್ಧಗಂಗಾ ಶ್ರೀಗಳು ಮಠಕ್ಕೆ ವಾಪಸ್ ಮರಳಿದ್ದಾರೆ ಚಿಕಿತ್ಸೆ ನಂತರ. ಅಲ್ಲಿ ಅಂದ್ರೆ ಮಠದಲ್ಲಿ ಈಗ ಸದ್ಯಕ್ಕೆ ಯಾವ ರೀತಿ ವಾತಾವರಣ ಇದೆ, ಇನ್ನು ಸಾಕಷ್ಟು ಸುದ್ದಿ ಇದೆ. ಎಲ್ಲ ಸುದ್ದಿಯನ್ನ ಡೀಟೇಲ್ ಆಗಿ ಹೇಳ್ತೀವಿ. ದೋಸ್ತಿ ಸರ್ಕಾರಕ್ಕೆ ರಮೇಶ್ ಜಾರಕಿಹೊಳಿ ಒಂದ್ ರೀತಿ ಟೆನ್ಷನ್ ಆಗಿದ್ದಾರೆ. ಸಿಎಂ ಡಿಕೆಶಿ ಸಿದ್ದರಾಮಯ್ಯಗೆ ಜಾರಕಿಹೊಳಿ ತಲೆ ಬಿಸಿಯನ್ನ ತಂದಿಟ್ಟಿದ್ದಾರೆ. ಸಂಪುಟದ ಜೊತೆಗೆ operation kamala ತಲೆನೋವು ಒಂದ್ ಕಡೆ ಕಾಂಗ್ರೆಸ್ಗೆ ಶುರುವಾಗಿದೆ. ಇದರ ಮಧ್ಯೆ ಸಿಎಂ ಡಿಕೆ ಶಿವಕುಮಾರ್ ಹಾಗೆ ಸಿದ್ದರಾಮಯ್ಯಗೆ ಜಾರಕಿಹೊಳಿ ತಲೆ ಬಿಸಿಯನ್ನ ತಂದಿಟ್ಟಿದ್ದಾರೆ. ಒಂದ್ ಕಡೆ ಸಂಪುಟದ ವಿಸ್ತರಣೆ ವಿಚಾರ, operation kamala ತಲೆನೋವು ಕಾಡ್ತಾ ಇದೆ ಕಾಂಗ್ರೆಸ್ ನಾಯಕರಿಗೆ. ಇದರ ಮಧ್ಯೆ ರಮೇಶ್ ಜಾರಕಿಹೊಳಿ ಒಂದ್ ರೀತಿ ದೋಸ್ತಿ ಸರ್ಕಾರಕ್ಕೆ ಟೆನ್ಷನ್ ಅನ್ನ ತಂದಿಟ್ಟಿದ್ದಾರೆ. ಸಿಎಂ ಕುಮಾರಸ್ವಾಮಿ, ಡಿಕೆ ಶಿವಕುಮಾರ್ ಹಾಗೂ ಸಿದ್ದರಾಮಯ್ಯಗೆ ಜಾರಕಿಹೊಳಿ ತಲೆಬಿಸಿ ಈಗ ಶುರುವಾಗಿದೆ. ಸಂಪುಟ ವಿಸ್ತರಣೆಯಾಗುತ್ತೋ ಪುನರ್ರಚನೆಯಾಗುತ್ತೋ ಕಾದ್ ನೋಡ್ಬೇಕಾಗತ್ತೆ ಇನ್ನು ಒಂದು ದಿನದ ನಂತರ. ಅದರ ಮಧ್ಯೆ ಈಗ operation kamala ತಲೆನೋವು ಕೂಡ ಇದೆ. ಅದರ ಜೊತೆಗೆ ರಮೇಶ್ ಜಾರಕಿಹೊಳಿ ಟೆನ್ಷನ್ ಶುರುವಾಗಿದೆ. ಯಾಕಂದ್ರೆ bjp ಔತಣಕೂಟದಲ್ಲಿ ರಮೇಶ್ ಜಾರಕಿಹೊಳಿ ಭಾಗಿಯಾಗಿದ್ದಾರೆ. ಬಿಎಸ್ವೈ ಜೊತೆ ಕಾಣಿಸಿಕೊಂಡಿದ್ದಾರೆ ರಮೇಶ್ ಜಾರಕಿಹೊಳಿ. ಯಡಿಯೂರಪ್ಪ ಜೊತೆ 15 ನಿಮಿಷ ಮಾತುಕತೆಯನ್ನ ಕೂಡ ನಡೆಸಿದ್ದಾರೆ. ಇದು ಒಂದ್ ರೀತಿ ಕಾಂಗ್ರೆಸ್ ನಾಯಕರಿಗೆ ತಲೆನೋವಿಗೆ ಕಾರಣ ಆಗಿರೋದು. ಹಾಗಾದ್ರೆ ಕಾಂಗ್ರೆಸ್ ಅನ್ನ ಬಿಟ್ಟು bjp ಸೇರ್ತಾರಾ ರಮೇಶ್? ದೋಸ್ತಿಗೆ ಈಗ ಆಪರೇಷನ್ ಭಯ ಶುರುವಾಗ್ತಾ ಇದೆ. ರಮೇಶ್ ಜಾರಕಿಹೊಳಿ ನಡೆ ಮಾತ್ರ ಇನ್ನೂ ನಿಗೂಢವಾಗಿ ಕಂಡು ಬರ್ತಾ ಇದೆ. ಇನ್ನು ಯಾಕಂದ್ರೆ ಇಲ್ಲಿ ಡಿಕೆಶಿ ಅವರ ಡಿನ್ನರ್ ಪಾರ್ಟಿಗೆ ರಮೇಶ್ ಜಾರಕಿಹೊಳಿ ಬಂದಿರ್ಲಿಲ್ಲ, ಗೈರಾಗಿದ್ರು. ಆದರೆ ಸಂಪುಟ ಸಭೆಗೂ ಕೂಡ ರಮೇಶ್ ಜಾರಕಿಹೊಳಿ ಇಲ್ಲಿ ಚಕ್ಕರ್ ಹಾಕಿದ್ದಾರೆ. ಅದರ ಜೊತೆಗೆ bjp ಔತಣಕೂಟದಲ್ಲಿ ಭಾಗಿಯಾಗಿರೋದ್ರಿಂದ ದೋಸ್ತಿ ಸರ್ಕಾರಕ್ಕೆ ಮತ್ತೆ ಟೆನ್ಷನ್ ತಂದಿಟ್ಟಿದ್ದಾರೆ ರಮೇಶ್ ಜಾರಕಿಹೊಳಿ. ಹಾಗಾದ್ರೆ ಏನಾದ್ರೂ bjp ಸೇರ್ತಾರಾ ಅನ್ನುವಂತ ಅನುಮಾನಗಳಲ್ಲಿ ವ್ಯಕ್ತವಾಗ್ತಾ ಇದೆ. ಡಿಕೆಶಿ ಅವರು ಡಿನ್ನರ್ ಪಾರ್ಟಿಯನ್ನ ಏರ್ಪಡಿಸಿದ್ರು, ಇಲ್ಲಿಗೆ ಹೋಗಿರ್ಲಿಲ್ಲ ರಮೇಶ್ ಜಾರಕಿಹೊಳಿ. ಆದರೆ bjp ಔತಣಕೂಟದಲ್ಲಿ ಭಾಗಿಯಾಗಿದ್ದಾರೆ. ಜೊತೆಗೆ ಯಡಿಯೂರಪ್ಪನವ್ರ ಜೊತೆ 15 ನಿಮಿಷ ಮಾತುಕತೆಯನ್ನ ನಡೆಸಿದ್ದಾರೆ ಅನ್ನೋದಾದ್ರೆ ಬಿಜೆಪಿಯನ್ನ ಸೇರ್ತಾರ ಹಾಗಾದ್ರೆ ರಮೇಶ್ ಜಾರಕಿಹೊಳಿ? ಇದು ಸಾಕಷ್ಟು ಕುತೂಹಲಕ್ಕೆ, ಅನುಮಾನಕ್ಕೆ ಎಡೆ ಮಾಡಿಕೊಡ್ತಾ ಇರುವಂತಹ ವಿಚಾರ. ನಾವು ಒಂದು ಫೋಟೋದಲ್ಲಿ ಗಮನಿಸ್ತಾ ಇದ್ದೀವಿ. ಯಡಿಯೂರಪ್ಪ ಅವರನ್ನ ಮೀಟ್ ಮಾಡಿದ್ದಾರೆ. ಡಿಕೆ ಶಿವಕುಮಾರ್ಗೂ ಕೂಡ ಇದೊಂದು ರೀತಿ ತಲೆನೋವಾಗಿದೆ. ಯಾಕೆಂದ್ರೆ ಡಿಕೆ ಶಿವಕುಮಾರ್ ಅವರು ಡಿನ್ನರ್ ಪಾರ್ಟಿ ಏರ್ಪಡಿಸಿದಾಗ ರಮೇಶ್ ಜಾರಕಿಹೊಳಿ ಅವರನ್ನು ಇನ್ವೈಟ್ ಮಾಡಿದ್ರು. ಆದ್ರೆ ರಮೇಶ್ ಜಾರಕಿಹೊಳಿ ಹೋಗಿರ್ಲಿಲ್ಲ.
ಬದಲಿಗೆ bjp ನಾಯಕರ ಜೊತೆ ಕಾಣಿಸಿಕೊಂಡಿದ್ದಾರೆ. bjp ನಾಯಕರು ಏರ್ಪಡಿಸಿದಂತ ಔತಣಕೂಟಕ್ಕೆ ಹೋಗಿದ್ದಾರೆ. ಯಡಿಯೂರಪ್ಪ ಅವರ ಜೊತೆ 15 ನಿಮಿಷಕ್ಕೂ ಹೆಚ್ಚು ಕಾಲ ಮಾತುಕತೆಯನ್ನ ನಡೆಸಿದ್ದಾರೆ. ಅಂದ್ರೆ ತೆರೆ ಮರೆಯಲ್ಲಿ ಏನ್ ನಡೀತಾ ಇದೆ, ಒಂದ್ ಕಡೆ ಅವರ ನಡೆ ಇನ್ನೂ ನಿಗೂಢವಾಗಿ ಕಂಡು ಬರ್ತಾ ಇದೆ. ಆದ್ರೆ ಮೇಲ್ನೋಟಕ್ಕೆ ರಮೇಶ್ ಜಾರಕಿಹೊಳಿ ಏನಾದ್ರೂ ಬಿಜೆಪಿಗೆ ಹೋಗ್ತಾರಾ ಅನ್ನುವಂತ ಸಾಕಷ್ಟು ಬೆಳವಣಿಗೆಗಳು ಈಗ ಅದಕ್ಕೆ ಪುಷ್ಟಿಯನ್ನ ನೀಡ್ತಾ ಇದೆ. ಇದು ಒಂದ್ ರೀತಿ ಕಾಂಗ್ರೆಸ್ ನಾಯಕರಿಗೆ ತಲೆನೋವಾಗಿ ಪರಿಣಮಿಸಿದೆ. ಈಗಾಗಲೇ operation kamala ಆತಂಕ ಇದೆ. ಸಂಪುಟ ವಿಸ್ತರಣೆ ಆಗುತ್ತೋ ಪುನರ್ರಚನೆ ಆಗುತ್ತೋ ಗೊತ್ತಿಲ್ಲ. ಸಾಕಷ್ಟು ಸಚಿವರು ಲಾಬಿಯನ್ನ ಮಾಡ್ತಾ ಇದ್ದಾರೆ. ಸಚಿವ ಸ್ಥಾನ ಸಿಗ್ಲಿಲ್ಲ ಅಂದ್ರೆ ಪಕ್ಷ ಬಿಡುವಂತ ಎಚ್ಚರಿಕೆಯನ್ನ ಕೂಡ ಕೆಲವರು ನಾಯಕರು ಮಾಡ್ತಾ ಇದ್ದಾರೆ. ಇದನ್ನ ಒಂದ್ ರೀತಿ ಲಾಭವನ್ನಾಗಿ ಮಾಡ್ಕೊಳ್ಳೋದಕ್ಕೆ bjp operation kamala ಮೊರೆ ಹೋಗುತ್ತೆ. ಆ ಒಂದು ಆತಂಕ ಈಗ ಕಾಂಗ್ರೆಸ್ ನಾಯಕರಲ್ಲಿ ಕಂಡು ಬರ್ತಾ ಇದೆ. ಇದರ ಮಧ್ಯೆ ರಮೇಶ್ ಜಾರಕಿಹೊಳಿ ಅವರು ಈಗ bjp ನಾಯಕರ ಮಧ್ಯೆ ಗುರುತಿಸ್ಕೊಂಡಿದ್ದಾರೆ. ಈ ಹಿಂದೆ ಗುರುತಿಸ್ಕೊಂಡಿದ್ರು, ಅದಕ್ಕೆ ಅಂತ ಏನು ಸ್ಪೆಷಲ್ ಆದಂತ ವಿಚಾರ ಅಂತ ಅನಿಸ್ತಾ ಇರಲಿಲ್ಲ. ಆದರೆ ನಿನ್ನೆ ಡಿಕೆ ಶಿವಕುಮಾರ್ ಅವರು ಡಿನ್ನರ್ ಪಾರ್ಟಿಯನ್ನ ಏರ್ಪಡಿಸಿದ್ರು ಮೊನ್ಮೊನ್ನೆ ಅಷ್ಟೇ, ಅದಕ್ಕೆ ಗೈರಾಗಿದ್ರು ರಮೇಶ್ ಜಾರಕಿಹೊಳಿ. ಆದರೆ bjp ನಾಯಕರು ಮಾಡಿದಂತಹ ಔತಣ ಕೂಟಕ್ಕೆ ರಮೇಶ್ ಜಾರಕಿಹೊಳಿ ಅವರು ಹೋಗಿದ್ದಾರೆ. ಇದರ ಜೊತೆಗೆ ಯಡಿಯೂರಪ್ಪನವ್ರ ಜೊತೆ 15 ನಿಮಿಷಕ್ಕೂ ಹೆಚ್ಚು ಕಾಲ ಮಾತುಕತೆಯನ್ನ ನಡೆಸಿದ್ದಾರೆ ಅನ್ನೋದಾದ್ರೆ ರಮೇಶ್ ಜಾರಕಿಹೊಳಿ ಅವರು ಬಿಜೆಪಿಗೆ ಹೋಗ್ತಾರಾ ಅನ್ನುವಂತ ಅನುಮಾನ ಈಗ ವ್ಯಕ್ತವಾಗ್ತಾ ಇದೆ. ಡಿಕೆ ಶಿವಕುಮಾರ್ ಕಾರಣಕ್ಕೆ ಪಕ್ಷ ಬಿಡ್ತೀನಿ ಅಂತ ರಮೇಶ್ ಜಾರಕಿಹೊಳಿ ಅವರು ಹೇಳಿದ್ದಾರಂತೆ. ರಮೇಶ್ ನೇರ ಹೇಳಿಕೆಯಿಂದ ಈಗ ಸಿಎಂ ಕುಮಾರಸ್ವಾಮಿಗೆ ಟೆನ್ಷನ್ ಶುರುವಾಗಿದೆ. ಡಿಕೆಶಿ ಮೂಲಕ್ಕೆ ಕೈ ಹಾಕಿದ್ದಾರಂತೆ ರಮೇಶ್ ಜಾರಕಿಹೊಳಿ. ಯಾಕಂದ್ರೆ ಇಲ್ಲಿ ಸಾಕಷ್ಟು ಆರೋಪಗಳನ್ನ ಡಿಕೆ ಶಿವಕುಮಾರ್ ಅವ್ರ ಮೇಲೆ ಮಾಡ್ತಾ ಇದ್ರು ರಮೇಶ್ ಜಾರಕಿಹೊಳಿ ಅವರು. ಈಗ ಡಿಕೆ ಶಿವಕುಮಾರ್ ಅವರ ಮೂಲಕ್ಕೆ ಕೈ ಹಾಕಿದ್ದಾರಂತೆ. ಅಂದ್ರೆ ಡಿಕೆಶಿ ಕಾರಣಕ್ಕೆ ನಾನು ಪಕ್ಷ ಬಿಡ್ತೀನಿ ಅಂತ ಹೇಳಿದ್ದಾರೆ ಅನ್ನೋದಕ್ಕೆ ಸಂಬಂಧಪಟ್ಟ ಹಾಗೆ ಕೆಲವು ಮಾಹಿತಿ ಸಿಗ್ತಾ ಇದೆ. ಹೀಗಾಗಿ ಒಂದ್ ಕಡೆಯಲ್ಲಿ ಜಲಸಂಪನ್ಮೂಲ ಖಾತೆಗೆ ಬೇಡಿಕೆ ಇಟ್ಟಿದ್ದಾರೆ ಅಂತ ಹೇಳಲಾಗ್ತಾ ಇರೋದ್ರಿಂದ, ಅಂದ್ರೆ ಡಿಕೆಶಿ ಮೂಲಕ್ಕೆ ಕೈ ಹಾಕುವಂತ ಪ್ರಯತ್ನವನ್ನ ರಮೇಶ್ ಜಾರಕಿಹೊಳಿ ಮಾಡ್ತಾ ಇದ್ದಾರೆ. ಡಿಕೆ ಶಿವಕುಮಾರ್ ಅವರ ಕಾರಣಕ್ಕೇನೆ ಕಾಂಗ್ರೆಸ್ ಪಕ್ಷವನ್ನ ಬಿಡಬಹುದು ಅಂತ ಹೇಳಲಾಗ್ತಾ ಇದೆ. ಹೀಗಾಗಿ ದೋಸ್ತಿಗೆ ಜಾರಕಿಹೊಳಿಯ ಟೆನ್ಷನ್ ಶುರುವಾಗಿದೆ. ಹಾಗಾದ್ರೆ ಡಿಕೆಶಿ ಕಾರಣಕ್ಕೆ ಏನಾದ್ರೂ ಪಕ್ಷ ಬಿಡ್ತೀನಿ ಅಂತ ನೇರವಾಗಿ ಯಾರ ಬಳಿ ಹೇಳ್ಕೊಂಡಿದ್ದಾರೆ, ಏನ್ ಹೇಳ್ಕೊಂಡಿದ್ದಾರೆ? ನಿಜಕ್ಕೂ ಅವರು ಡಿಕೆ ಶಿವಕುಮಾರ್ ಅವರ ಮೂಲಕ್ಕೆ ಕೈ ಹಾಕಿದ್ದಾರಾ ಗೊತ್ತಿಲ್ಲ. ಆದರೆ ರಮೇಶ್ ಜಾರಕಿಹೊಳಿ ಅವರ ನಡೆಯಿಂದ ಕಾಂಗ್ರೆಸ್ ಪಕ್ಷದಲ್ಲಿ ತಳಮಳ ಶುರುವಾಗಿದೆ. ನಾನೇನಾದ್ರೂ ಪಕ್ಷ ಬಿಡ್ತೀನಿ ಅಂದ್ರೆ ಅದಕ್ಕೆ ನೇರ ಕಾರಣ ಡಿಕೆ ಶಿವಕುಮಾರ್ ಅನ್ನುವಂತ ಮಾತನ್ನ ರಮೇಶ್ ಜಾರಕಿಹೊಳಿ ಅವರು ಹೇಳಿದ್ದಾರೆ. ಹಾಗಾದ್ರೆ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕಾಂಗ್ರೆಸ್ನಲ್ಲಿ ಈಗ ತಳಮಳ ಶುರುವಾಗಿದೆ. ರಮೇಶ್ ಜಾರಕಿಹೊಳಿ ಈಗ ಮುಂದಿನ ನಡೆ ಏನಾಗಬಹುದು? ಒಂದು ಕಡೆ ನಿಗೂಢವಾಗಿ ಕಂಡು ಬರ್ತಾ ಇದೆ. ಯಾಕಂದ್ರೆ bjp ನಾಯಕರ ಜೊತೆ ಕಾಣಿಸ್ಕೊಳ್ತಾ ಇದ್ದಾರೆ. ಡಿಕೆ ಶಿವಕುಮಾರ್ ಇನ್ವೈಟ್ ಮಾಡಿದ್ರು ತಮ್ಮ ಡಿನ್ನರ್ ಪಾರ್ಟಿಗೆ, ಆದ್ರೆ ಹೋಗಿರ್ಲಿಲ್ಲ ರಮೇಶ್ ಜಾರಕಿಹೊಳಿ ಅವರು. ಹಾಗಾದ್ರೆ ಪಕ್ಷವನ್ನ ಬಿಡ್ತಾರಾ, ಬಿಜೆಪಿಗೆ ಹೋಗ್ತಾರಾ? ಅದಕ್ಕೆ ಕಾರಣ ಆಗೋದು ಡಿಕೆ ಶಿವಕುಮಾರ್ ಅನ್ನುವಂತ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕೆಲವೊಂದು ಹೇಳಿಕೆಗಳನ್ನ ಅವರು ಹೇಳಿದ್ದಾರೆ ಅಂತ ಹೇಳಲಾಗ್ತಾ ಇದೆ.
ಈ ವಿಚಾರ ಈಗ ಕಾಂಗ್ರೆಸ್ ನಾಯಕರಿಗೆ ತಳಮಳಕ್ಕೆ ಕಾರಣವಾಗಿದೆ, ಒಂದ್ ರೀತಿ ಟೆನ್ಷನ್ ತಂದಿಟ್ಟಿದೆ. ಜಲಸಂಪನ್ಮೂಲ ಖಾತೆಗೆ ಬೇಡಿಕೆ ಇಟ್ಟಿದ್ದಾರಂತೆ ರಮೇಶ್ ಜಾರಕಿಹೊಳಿ. ಹಾಗಾದ್ರೆ ಇಲ್ಲಿ ಈಗ ರಮೇಶ್ ಜಾರಕಿಹೊಳಿಗೆ ಮನವೊಲಿಸೋ ಪ್ಲಾನ್ ಏನಾದ್ರೂ ನಡೀತಾ ಇದೆಯಾ? ಜಾರಕಿಹೊಳಿಗೆ ಮುಂಬಡ್ತಿ ಕೊಡೋ ಬಗ್ಗೆ ಪಕ್ಷದಲ್ಲಿ ಚಿಂತನೆಗಳು ನಡೀತಾ ಇದೆ ಅಂತ ಹೇಳಲಾಗ್ತಾ ಇದೆ. ರಮೇಶ್ ಜಾರಕಿಹೊಳಿ ಖಾತೆ ಬದಲಿಸೋ ಬಗ್ಗೆ ಕಾಂಗ್ರೆಸ್ ವಲಯದಲ್ಲಿ ಚರ್ಚೆ ಆಗ್ತಾ ಇದೆ. ಪೌರಾಡಳಿತ ಖಾತೆ ಬದಲು ನಗರಾಭಿವೃದ್ಧಿ ಖಾತೆಯನ್ನೇನಾದ್ರೂ ಕೊಡ್ತಾರಾ ಅಂದ್ರೆ ಇಲ್ಲಿ ಮುಂಬಡ್ತಿಯನ್ನ ಕೊಟ್ರೆ ರಮೇಶ್ ಜಾರಕಿಹೊಳಿ ಸುಮ್ಮನಾಗಬಹುದು ಅನ್ನುವಂತ ಲೆಕ್ಕಾಚಾರವನ್ನ ಕಾಂಗ್ರೆಸ್ ನಾಯಕರು ಮಾಡ್ತಾ ಇದ್ದಾರೆ. ಸಂಪುಟದಿಂದ ರಮೇಶ್ ಕೈ ಬಿಡೋ ಬಗ್ಗೆ ಕೂಡ ಪ್ಲಾನ್ ನಡೀತಾ ಇದೆ. ಅದರ ಬದಲಿಗೆ ಅಂದ್ರೆ ರಮೇಶ್ ಅವರ ಬದಲಿಗೆ ಅವರ ಸಹೋದರ ಸತೀಶ್ಗೆ ಆ ಸ್ಥಾನವನ್ನ ಕೊಡೋದಕ್ಕೆ ಚಿಂತನೆ ನಡೀತಾ ಇದೆ. ಈ ಬಗ್ಗೆ ರಾಹುಲ್ ಗಾಂಧಿ ಅವರ ಜೊತೆ ಮಾತುಕತೆಯನ್ನ ನಡೆಸಿ ಈ ವಿಚಾರವನ್ನ ಪ್ರಸ್ತಾಪವನ್ನ ಮಾಡೋ ಬಗ್ಗೆ ಚಿಂತನೆ ಆಗ್ತಾ ಇದೆ. ಒಂದ್ ವೇಳೆ ರಾಹುಲ್ ಗಾಂಧಿ ಓಕೆ ಆದ್ರೆ ಅವರನ್ನ ಪಕ್ಷದಿಂದ ಕೈ ಬಿಡುವಂತ ಸಾಧ್ಯತೆ ಕಂಡು ಬರ್ತಾ ಇದೆ. ಸಚಿವ ಸ್ಥಾನದಿಂದ ಅವರನ್ನ ಕೈ ಬಿಡುವಂತ ಸಾಧ್ಯತೆ ಕಂಡು ಬರ್ತಾ ಇದೆ. ಒಂದ್ ವೇಳೆ ರಾಹುಲ್ ಗಾಂಧಿ ಓಕೆ ಅಂದ್ರೆ ಸಂಪುಟದಿಂದ ರಮೇಶ್ ಜಾರಕಿಹೊಳಿಗೆ ಏನಾದ್ರೂ ಕೊಕ್ಕೊಡಲಾಗತ್ತಾ? ಸಂಪುಟದಿಂದ ರಮೇಶ್ ಅವರನ್ನ ಕೈ ಬಿಟ್ರೆ ನೇರ ಎಫೆಕ್ಟ್ ಅಂತೂ ಆಗೇ ಆಗತ್ತೆ. ಯಾಕಂದ್ರೆ ಬಹಿರಂಗವಾಗಿ ಸಮರ ಸಾರುವಂತ ಲಕ್ಷಣಗಳು ಕಂಡು ಬರ್ತಾ ಇದೆ ರಮೇಶ್ ಜಾರಕಿಹೊಳಿ ಅವರ ನಡೆ ವಿಚಾರವಾಗಿ. operation kamala ಕ್ಕೆ ಏನಾದ್ರೂ ಸಾರಥಿ ಆಗ್ತಾರಾ ಹಾಗಾದ್ರೆ? ಅಂದ್ರೆ ಸಂಪುಟದಿಂದ ರಮೇಶ್ ಅವರನ್ನ ಕೈ ಬಿಟ್ರೆ ಆಗುವಂತ ಎಫೆಕ್ಟ್ ಬಗ್ಗೆ ಮಾತನಾಡೋದಾದ್ರೆ ಬಹಿರಂಗವಾಗಿ ರಮೇಶ್ ಜಾರಕಿಹೊಳಿ ಸಮರ ಸಾರುವ ಸಾಧ್ಯತೆ ಇದೆ. operation kamala ಕ್ಕೆ ರಮೇಶ್ ಜಾರಕಿಹೊಳಿ ಅವರೇ ಸಾರಥಿ ಆಗುವಂತ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ. ಈ ನಿಟ್ಟಿನಲ್ಲಿ ಸಾಧಕ ಬಾಧಕ ಎರಡೂ ಬಗ್ಗೆ ಈಗಾಗಲೇ ಕಾಂಗ್ರೆಸ್ ವಲಯದಲ್ಲಿ ಚರ್ಚೆ ಆಗ್ತಾ ಇದೆ. ಸಂಪುಟದಿಂದ ಒಂದ್ ವೇಳೆ ರಮೇಶ್ ಜಾರಕಿಹೊಳಿ ಅವರನ್ನ ಕೈಬಿಟ್ಟು ಅವರ ಸಹೋದರ ಸತೀಶ್ ಜಾರಕಿಹೊಳಿ ಅವರನ್ನ ಸಂಪುಟಕ್ಕೆ ಸೇರಿಸಿಕೊಂಡ್ರೆ ಮುಂದಾಗಬಹುದಾದಂತ ಬೆಳವಣಿಗೆಗಳು ಏನು? ಒಂದ್ ವೇಳೆ ರಾಹುಲ್ ಗಾಂಧಿ ಅವರು ಓಕೆ ಅಂದ್ರೆ, ಯಾಕೆಂದ್ರೆ ರಾಹುಲ್ ಗಾಂಧಿ ಅವರನ್ನ ಮೀಟ್ ಮಾಡೋದಕ್ಕೆ ಹೋಗಿದ್ದಾರೆ ಕಾಂಗ್ರೆಸ್ ನಾಯಕರು. ಈ ಸಂದರ್ಭದಲ್ಲಿ ಈ ವಿಚಾರವನ್ನ ಪ್ರಸ್ತಾಪ ಮಾಡಿ ರಾಹುಲ್ ಗಾಂಧಿ ಏನಾದ್ರೂ ಓಕೆ ಅಂದ್ರೆ ರಮೇಶ್ ಜಾರಕಿಹೊಳಿ ಅವರನ್ನ ಸಂಪುಟದಿಂದ ಕೈ ಬಿಡುವಂತ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ. ಒಂದು ವೇಳೆ ಅದೇ ರೀತಿಯಾದಂತಹ ಬೆಳವಣಿಗೆಗಳು ಆದ್ರೆ ಮುಂದೆ ಪಕ್ಷಕ್ಕೆ ಆಗಬಹುದಾದಂತಹ ಎಫೆಕ್ಟ್ ಬಗ್ಗೆ ಕೂಡ ಚರ್ಚೆ ನಡೀತಾ ಇದೆ. ಯಾಕಂದ್ರೆ ಬಹಿರಂಗವಾಗಿ ಸಮರ ಸಾರಬಹುದು ರಮೇಶ್ ಜಾರಕಿಹೊಳಿ ಅವರು, ಜೊತೆಗೆ operation kamala ಕ್ಕೆ ಸಾರಥಿ ಕೂಡ ಆಗಬಹುದು. ಯಾಕೆಂದ್ರೆ ಮೊದಲಿಂದ ಹೇಳ್ತಾ ಬರ್ತಾ ಇದ್ರು, ನನ್ನ ಜೊತೆ ಸಾಕಷ್ಟು ಶಾಸಕರು ಇದ್ದಾರೆ, ನನ್ನನ್ನ ಕಡೆಗಣಿಸೋದು ನನ್ಗೆ ಸರಿಯಾಗಿ ಕಾಣಿಸ್ತಾ ಇಲ್ಲ, ಉತ್ತರ karnataka ಕ್ಕೆ ಹೆಚ್ಚಿನ ಸ್ಥಾನಮಾನ ಕೊಡಬೇಕು ಅಂತ ಕೂಡ ಕೇಳ್ಕೊಳ್ತಾ ಇದ್ರು. ಜೊತೆಗೆ ಕೆಲವೊಂದಿಷ್ಟು ಅಸಮಾಧಾನಗಳು ಕೂಡ ಇದ್ವು. ಸೊ ಈ ನಿಟ್ಟಿನಲ್ಲಿ ಕಾಂಗ್ರೆಸ್ ನಾಯಕರು ಏನು ನಿರ್ಧಾರ ಮಾಡ್ತಾರೆ ಅನ್ನೋದನ್ನ ಕಾದು ನೋಡ್ಬೇಕಾಗಿದೆ.
ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನಮ್ಮ ರಿಪೋರ್ಟರ್ ರಮೇಶ್ ಹಿರೇಜಂಬೂರ್ ಕೊಡ್ತಾರೆ. ರಮೇಶ್, ಇಲ್ಲಿ ramesh jarkiholi ಅವರ ನಡೆ ಮಾತ್ರ ನಿಗೂಢವಾಗಿದೆ. ಒಂದ್ ಕಡೆ bjp ಪಕ್ಷದ ಔತಣಕೂಟದಲ್ಲಿ ಕಾಣಿಸ್ಕೊಳ್ತಾರೆ, ಡಿಕೆಶಿ ಅವರ ಡಿನ್ನರ್ ಪಾರ್ಟಿಗೆ ಗೈರಾಗ್ತಾರೆ ಅಂದ್ರೆ ಏನ್ ನಡೀತಾ ಇದೆ, ಏನಾಗಬಹುದು ಅಂತ?
ಖಂಡಿತವಾಗ್ಲೂ ಈಗಾಗಲೇ ramesh jarkiholi ಅವರು bjp ನಾಯಕರ ಜೊತೆ ಗುರುತಿಸಿಕೊಂಡಿರುವಂತದ್ದು ರಾಜ್ಯ ರಾಜಕೀಯ ವಲಯದಲ್ಲಿ ಒಂದು ರೀತಿ ತಲ್ಲಣವನ್ನು ಉಂಟು ಮಾಡಿದೆ ಅಂತ ಹೇಳ್ಬೋದು. ಯಾಕೆಂದ್ರೆ ಕಳೆದ 2 ದಿನಗಳ ಹಿಂದಷ್ಟೇ ಡಿ.ಕೆ. ಶಿವಕುಮಾರ್ ಅವರು ಒಂದು ಪಾರ್ಟಿಯನ್ನ ಅರೇಂಜ್ ಮಾಡ್ತಾರೆ. ಅಂದ್ರೆ ದೋಸ್ತಿ ಸರ್ಕಾರದ ಎಲ್ಲ ಶಾಸಕರಿಗಾಗಿ ಒಂದು ಡಿನ್ನರ್ ಏರ್ಪಡಿಸ್ತಾರೆ. ಆ ಡಿನ್ನರ್ ಪಾರ್ಟಿಗೆ ramesh jarkiholi ಗೈರ ಹಾಜರಾಗ್ತಾರೆ. ಆದ್ರೆ bjp ನಾಯಕರಾದಂತಹ, ಅದು ವಿಧಾನ ಪರಿಷತ್ ಸದಸ್ಯರಾದಂತಹ ಮಹಾಂತೇಶ್ ಕವಟಗಿಮಠ ಅವರು ಏರ್ಪಡಿಸಿದಂತ ಒಂದು ಔತಣಕೂಟಕ್ಕೆ ನಿನ್ನೆ ರಾತ್ರಿ ಅವರು ದಿಢೀರ್ ಭೇಟಿ ಕೊಡ್ತಾರೆ. ಅಲ್ಲಿ ಯಡಿಯೂರಪ್ಪನವರು ಹಾಗೆ ಉಮೇಶ್ ಕತ್ತಿ ಅವರ ಜೊತೆ ಕೂತು ಸುಮಾರು 15 ನಿಮಿಷಗಳ ಕಾಲ ಮಾತುಕತೆಯನ್ನು ನಡೆಸ್ತಾರೆ. ಸೊ ಇದು ಒಂದ್ ರೀತಿ ಸಾಕಷ್ಟು ಈಗ ಚರ್ಚೆಗೆ ಗ್ರಾಸ ಆಗಿರುವಂತದ್ದು. ಒಂದ್ ಕಡೆಗೆ ಸಂಪುಟ ವಿಸ್ತರಣೆ ಮಾಡಲಿಕ್ಕೆ ಸರ್ಕಾರ ಮುಂದಾಗ್ತಾ ಇರುವಂತಹ ಬೆನ್ನಲ್ಲೇ ಈ ಮೂವರು ನಾಯಕರು ಕೂಡ ಕೂತು ಒಂದೇ ಟೇಬಲ್ ನಲ್ಲಿ ಊಟ ಮಾಡೋದ್ರ ಜೊತೆಯಲ್ಲಿ ರಾಜಕೀಯ ಚಟುವಟಿಕೆಗಳ ಬಗ್ಗೆ ಚರ್ಚೆ ನಡೆಸಿರುವಂತದ್ದು. ಒಂದು ವೇಳೆ 22ನೇ ತಾರೀಕು ಸಚಿವ ಸಂಪುಟ ವಿಸ್ತರಣೆ ಆಗದೆ ಹೋದ್ರೆ ಮುಂದೇನ್ ಮಾಡಬೇಕು ಅನ್ನುವಂತಹ ಒಂದು ಗುಪ್ತ ಸಮಾಲೋಚನೆಯನ್ನ ಈ ಮೂವರು ನಾಯಕರು ಕೂಡ ಮಾತನಾಡಿದ್ದಾರೆ. ಸೊ ಇದು ಈಗ ಬಹಿರಂಗ ಆಗಿರುವಂತಹ ಬೆನ್ನಲ್ಲೇ ದೋಸ್ತಿ ಸರ್ಕಾರದಲ್ಲೂ ಕೂಡ ಒಂದು ರೀತಿ ಟೆನ್ಷನ್ ಕ್ರಿಯೇಟ್ ಆಗಿದೆ ಅಂತ ಹೇಳ್ಬೋದು. ಒಂದ್ ಕಡೆಯಲ್ಲಿ ಏನು ಅತೃಪ್ತರೆಲ್ಲರಲ್ಲಿ ಕೂಡ ಕರೆದು ಮಾತುಕತೆ ನಡೆಸಿರುವಂತಹ ಸಿದ್ದರಾಮಯ್ಯನವರು ಮುಂದಿನ ದಿನಗಳಲ್ಲಿ ಕೆಲವರಿಗೆ ಸಚಿವ ಸ್ಥಾನ ಸಿಗುತ್ತೆ, ಆದ ನಂತರ ನಿಗಮ ಮಂಡಳಿಗಳ ಸ್ಥಾನಗಳನ್ನು ಕೂಡ ನಾವು ಕೊಡಬೇಕು, ಅಥವಾ ಸುಮಾರು 20 ಸ್ಥಾನಗಳು ನಮ್ಮ ಬಳಿ ಇದೆ, ಹಾಗಾಗಿ ಎಲ್ಲರನ್ನೂ ಕೂಡ ಸಂತೃಪ್ತಿಗೊಳಿಸಲಾಗುತ್ತೆ ಅನ್ನುವಂಥ ಸಮಾಧಾನದ ನಡುವೆಯೂ ಕೂಡ ಈ ರೀತಿಯ ಒಂದು ಬೆಳವಣಿಗೆ ಈಗ ಒಂದ್ ರೀತಿ ದೋಸ್ತಿ ಸರ್ಕಾರದಲ್ಲಿ ಟೆನ್ಷನ್ ಕ್ರಿಯೇಟ್ ಮಾಡಿದೆ ಅಂತಾನೆ ಹೇಳ್ಬೋದು ಪ್ರತಿಮಾ.
ರಮೇಶ್, ಇನ್ನೊಂದು ವಿಚಾರ, ಮುಂಬಡ್ತಿ ಕೊಡೋ ಬಗ್ಗೆ ಕೂಡ ಚಿಂತನೆ ನಡೀತಾ ಇದೆಯಂತೆ ಪಕ್ಷದಲ್ಲಿ, ಹೌದಾ? ಯಾಕಂದ್ರೆ ಒಂದ್ ಕಡೆ ಡಿಕೆಶಿ ಮೂಲಕ್ಕೆ ಕೈ ಹಾಕಿದ್ದಾರೆ, ಜಲಸಂಪನ್ಮೂಲ ಖಾತೆ ಬೇಕು ಅನ್ನೋ ಬೇಡಿಕೆ ಇಟ್ಟಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಜೊತೆಗೆ ನಗರಾಭಿವೃದ್ಧಿ ಖಾತೆಯನ್ನ ಕೊಟ್ರೆ ಸುಮ್ನೆ ಆಗಬಹುದು, ಅಸಮಾಧಾನ ಹೋಗಬಹುದು ಅನ್ನುವಂತ ಲೆಕ್ಕಾಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕಾಂಗ್ರೆಸ್ ವಲಯದಲ್ಲಿ ಏನು ಚರ್ಚೆ ನಡೀತಾ ಇದೆ?
ಖಂಡಿತವಾಗ್ಲೂ ಪ್ರತಿಮಾ, ಯಾಕೆಂದ್ರೆ ಅವರಿಗೆ ಮುಂಬಡ್ತಿ ನೀಡುವಂಥದ್ದು ಒಂದ್ ಕಡೆ ಚರ್ಚೆ ಆಗ್ತಾ ಇದ್ರೆ, ಸಚಿವ ಸಂಪುಟ ಏನು ಇಲ್ಲಿ ವಿಸ್ತರಣೆಯ ಜೊತೆಗೆ ಕೆಲವು ಖಾತೆಗಳನ್ನ ಕೆಲವರಿಂದ ಹಿಂಪಡೆದು ಅನಂತರ ಅದನ್ನ ರೀಶೇಪ್ ಮಾಡಬೇಕು ಅನ್ನುವಂತಹ ಚರ್ಚೆ ಕೂಡ ನಡೀತಾ ಇರುವಂತದ್ದು. ಸೊ ಈ ಹಿನ್ನೆಲೆಯಲ್ಲಿ ಅವರಿಗೆ ಮುಂಬಡ್ತಿ ಕೊಡುವಂತ ವಿಚಾರ ಕೂಡ ಈ ಸಮ್ಮಿಶ್ರ ಸರ್ಕಾರದಲ್ಲಿ ಸಾಕಷ್ಟು ಚರ್ಚೆ ಆಗಿದೆ. ಆದ್ರೆ ಇಷ್ಟಕ್ಕೇನೆ ಏನು ತೃಪ್ತಿಗೊಳ್ಳಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದು ಈಗಾಗಲೇ ರೆಬಲ್ ಶಾಸಕರಲ್ಲಿ ಕಂಡು ಬಂದಿರುವಂತದ್ದು. ಸೊ ಆ ಹಿನ್ನೆಲೆಯಲ್ಲಿ ಈಗ ಮುಂದಿನ ದಿನಗಳಲ್ಲಿ ಏನು ಮಾಡಬೇಕು, ಒಂದು ವೇಳೆ ತಮಗೆ ಸಚಿವ ಸ್ಥಾನದಲ್ಲಿ ಮುಂಬಡ್ತಿ ಸಿಗದೆ ಹೋದ್ರೆ bjp ಜೊತೆಗೆ ತಮ್ಮ ಶಾಸಕರನ್ನ ಕರೆದುಕೊಂಡು ಹೋಗ್ಬೇಕಾ ಅಥವಾ ಏನು ಅಂತ ಸಂಬಂಧಪಟ್ಟ ಕೂಡ ಚರ್ಚೆ ನಡೆದಿದೆ. ಆದ್ರೆ ಅತೃಪ್ತ ಶಾಸಕರ ಲಾಭದ ಲೆಕ್ಕಾಚಾರದ ಅಡಿಯಲ್ಲಿ ಮುಂದಿನ ನಿರ್ಧಾರಗಳು ಏನ್ ಮಾಡ್ಬೇಕು ಅನ್ನೋಂಥದ್ದನ್ನ ಎಲ್ಲ ನಾಯಕರು ಕೂಡ ಕೂತು ಚರ್ಚೆ ಮಾಡಿ ತೀರ್ಮಾನ ಕೈಗೊಳ್ಳಿದ್ದಾರೆ ಅಂತಾನೆ ಹೇಳ್ಬೋದು ಪ್ರತಿಮಾ.
ಅಂದ್ರೆ ರಮೇಶ್, ಈಗ ramesh jarkiholi ವಿಚಾರದಲ್ಲಿ ಒಂದ್ ರೀತಿ ಈ ರೀತಿಯಾದಂತ ಟೆನ್ಷನ್ ಶುರುವಾಗ್ತಾ ಇರೋದು ಇದೇ ಮೊದಲಲ್ಲ. ಸಂಪುಟ ರಚನೆ ಆದಾಗಿನಿಂದ ಈ ರೀತಿಯಾದಂತ ಕೆಲವೊಂದು ಅಸಮಾಧಾನ ಆಗ್ತಾನೆ ಇದೆ. ಸೊ ಈಗ ಒಂದ್ ವೇಳೆ ರಾಹುಲ್ ಗಾಂಧಿ ಜೊತೆ ಚರ್ಚೆಯನ್ನ ಮಾಡಿ ಅವರು ಓಕೆ ಅಂದ್ರೆ ಅವರನ್ನ ಸಂಪುಟದಿಂದ ಕೈ ಬಿಡುವಂತ ಚಾನ್ಸಸ್ ಏನಾದ್ರೂ ಇದೆಯಾ? ಒಂದ್ ವೇಳೆ ಆ ರೀತಿ ಆದ್ರೆ ಪಕ್ಷದ ಮೇಲೆ ಏನ್ ಎಫೆಕ್ಟ್ ಆಗಬಹುದು ಅಂತ?
ಪ್ರತಿಮಾ, ಸದ್ಯಕ್ಕೆ ramesh jarkiholi ಅವರನ್ನ ಸಂಪುಟದಿಂದ ಕೈ ಬಿಡುವಂತಹ ವಿಚಾರ ಇಲ್ಲ. ಆದ್ರೆ ಬೇರೆ ಕೆಲವು ಅಂದ್ರೆ ಪಕ್ಷೇತರ ಸದಸ್ಯರಾದ ಶಂಕರ್ ಇರ್ಬೋದು, ಹಾಗೇನೆ ಜಯಮಾಲಾ, ಹೀಗೆ ಕೆಲವು ನಾಯಕರನ್ನ ಪಕ್ಷಕ್ಕೆ ಸ್ಯಾಕ್ರಿಫೈಸ್ ಮಾಡುವಂತವರನ್ನ ಹುಡುಕಿ ಅವರನ್ನ ರಾಜೀನಾಮೆಯನ್ನು ಕೊಡಿಸಿ ಆ ಸ್ಥಾನಗಳಿಗೆ ಅತೃಪ್ತರನ್ನ ತಂದು ಕೂರಿಸುವಂತಹ ಮತ್ತು ಆ ಮೂಲಕ ಪಕ್ಷದಲ್ಲಿರುವಂತಹ ಏನು ಭಿನ್ನಮತ ಚಟುವಟಿಕೆಗಳಿದ್ದಾವೆ ಅವುಗಳನ್ನ ದಮನ ಮಾಡುವ ನಿಟ್ಟಿನಲ್ಲಿ ಸರ್ಕಾರದ ಪ್ರಮುಖ ನಾಯಕರು ಈಗಾಗಲೇ ರಣತಂತ್ರವನ್ನು ರೂಪಿಸ್ತಾ ಇರುವಂತದ್ದು. ಆದ್ರೆ ಇದರಲ್ಲಿ ಬಹುತೇಕ ನಾಯಕರು ತೃಪ್ತಿಗೊಳ್ತಾರೆ ಅನ್ನುವಂತ ಮಾತುಗಳು ದೋಸ್ತಿ ಸರ್ಕಾರದಲ್ಲಿ ಇದ್ರೂ ಕೂಡ bjp ನಾಯಕರ ಜೊತೆಗೆ ramesh jarkiholi ಮಾತುಕತೆ ನಡೆಸಿರುವಂತದ್ದು ಇನ್ನೂ ಕೂಡ ಎಲ್ಲೋ ಅಸಮಾಧಾನ ಇದೆ. ಜೊತೆಗೆ 22ನೇ ತಾರೀಕು ಏನು ಸಂಪುಟ ವಿಸ್ತರಣೆ ಆಗುತ್ತೆ ಅನ್ನುವಂತ ಮಾತಿನ ಜೊತೆ ಜೊತೆನಲ್ಲೇ ಇದು ಅಸಾಧ್ಯ ಅನ್ನುವಂತಹ ಒಂದು ವದಂತಿ ಕೂಡ ಇದೆ. ಸೊ ಈ ಹಿನ್ನೆಲೆಯಲ್ಲಿ ಮುಂದಿನ ದಿನಗಳಲ್ಲಿ ಏನ್ ಮಾಡಬೇಕು ಅನ್ನುವಂತ ಚರ್ಚೆ ಇಲ್ಲಿ ಬಿಜೆಪಿಯ ಏನು ಔತಣಕೂಟದಲ್ಲಿ ನಡೆದಿರುವುದು. ಆದ್ರೆ 22ನೇ ತಾರೀಕು ಏನಾಗುತ್ತೆ ಅನ್ನುವಂಥದ್ದು ಆಧಾರದ ಮೇಲೆ ಭಿನ್ನಮತೀಯರ ಮುನ್ನಡೆ ಇಡುವಂಥದ್ದು ಹೇಗೆ ಅನ್ನುವಂತಹದ್ದು ಕೂಡ ಸಾಕಷ್ಟು ಕುತೂಹಲವನ್ನ ಕೆರಳಿಸ್ತಾ ಇರುವಂತದ್ದು ಪ್ರತಿಮಾ.
ಒಂದ್ ವೇಳೆ ರಮೇಶ್ ಈಗ ಅವರು ಕೆಲವೊಂದು ಅಂದ್ರೆ ಬೇರೆ ಖಾತೆಗಾಗಿ ಬೇಡಿಕೆ ಇಟ್ಟಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಒಂದ್ ವೇಳೆ ಅದಾಗಲಿಲ್ಲ ಅಂದ್ರೆ ಇಲ್ಲಿ ramesh jarkiholi ಅವರು operation kamala ಸಾರಥಿ ಆಗ್ತಾರೆ ಅಂತ ಹೇಳ್ಬಹುದಾ?
ಖಂಡಿತವಾಗ್ಲೂ ಪ್ರತಿಮಾ, ಯಾಕೆಂದ್ರೆ ಈ ಇಡೀ operation kamala ಸಾರಥಿನೇ ramesh jarkiholi ಅಂತ ಹೇಳ್ಬೋದು. ಆದ್ರೆ ಅವರೆಲ್ಲೂ ಕೂಡ ಬಹಿರಂಗವಾಗಿ ಹೇಳಿಕೊಳ್ಳಿಕ್ಕೆ ಸಿದ್ಧರಿಲ್ಲ. ಆದ್ರೆ ಪದೇ ಪದೇ ಆಗಾಗ ಗುಪ್ತವಾಗಿ bjp ನಾಯಕರ ಜೊತೆಗೆ ಸಮಾಲೋಚನೆ ನಡೆಸ್ತಾ ಇರುವಂತದ್ದು ಈಗಾಗಲೇ ಬಹಿರಂಗ ಆಗಿದೆ. ಅದು ದೋಸ್ತಿ ಸರ್ಕಾರದಲ್ಲಿ ಇರ್ತಕ್ಕಂತಹ ಪ್ರಮುಖ ನಾಯಕರಿಗೂ ಕೂಡ ಗೊತ್ತು. ಜೊತೆಗೆ ಸಿದ್ದರಾಮಯ್ಯನವರು ಕೂಡ ಜೊತೆನಲ್ಲೂ ಕೂಡ ಈಗಾಗಲೇ ಮಾತುಕತೆ ನಡೆಸಿರುವಂತ ಬೆನ್ನಲ್ಲೇ ಏನು ಬಾದಾಮಿಯಲ್ಲಿ ಸಿದ್ದರಾಮಯ್ಯನವರು ನೀಡಿರ್ತಕ್ಕಂಥ ಹೇಳಿಕೆ ಕೂಡ ಸಾಕಷ್ಟು ಕುತೂಹಲವನ್ನ ಕೆರಳಿಸ್ತಾ ಇರುವಂತದ್ದು.
ಓಕೆ,
ಸೊ ಈ ಹಿನ್ನೆಲೆಯಲ್ಲಿ ಮುಂದಿನ ದಿನಗಳಲ್ಲಿ ಸತೀಶ್ ಜಾರಕಿಹೊಳಿ ಸಿಎಂ ಆಗ್ಬೇಕು ಅನ್ನುವಂತ ಹೇಳಿಕೆ ಕೂಡ ಈಗ ಸಾಕಷ್ಟು ಚರ್ಚೆ ಆಗ್ತಾ ಇರುವಂತ ಬೆನ್ನಲ್ಲೇ ramesh jarkiholi bjp ನಾಯಕರ ಜೊತೆ ಸಮಾಲೋಚನೆ ನಡೆಸಿರುವಂತದ್ದು ಸಾಕಷ್ಟು ಕುತೂಹಲವನ್ನ ಕೆರಳಿಸ್ತಾ ಇದೆ ಪ್ರತಿಮಾ.
ಎಸ್, ಓಕೆ, ಧನ್ಯವಾದ ರಮೇಶ್ ಹಿರೇಜಂಬೂರ್ ತಮ್ಮೆಲ್ಲ ಮಾಹಿತಿಗೆ. ಡಿಸೆಂಬರ್ 22ಕ್ಕೆ ಸಚಿವ ಸಂಪುಟ ವಿಸ್ತರಣೆ ಹಿನ್ನೆಲೆ ಇಂದು ರಾಹುಲ್ ಗಾಂಧಿ ರಾಜ್ಯ ಕಾಂಗ್ರೆಸ್ ನಾಯಕರ ಸಭೆ ಕರೆದಿದ್ದಾರೆ. ಸಂಜೆ 4 ಗಂಟೆಗೆ ರಾಹುಲ್ ಗಾಂಧಿ ಅವರ ಮನೆಯಲ್ಲಿ ಮಹತ್ವದ ಸಭೆ ನಡೆಯಲಿದೆ. ಈ ಸಭೆಯಲ್ಲಿ ಯಾರಿಗೆ ಸಚಿವ ಸ್ಥಾನ ನೀಡಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ನಡೆಯಲಿದೆ. ಒಂದ್ ವೇಳೆ ಅತೃಪ್ತರು ಬಂಡಾಯವಿದ್ರೆ ಅವರಿಗೆ ಹೇಗೆ ಸಮಾಧಾನ ಮಾಡಬೇಕು ಅನ್ನೋದ್ರ ಬಗ್ಗೆಯೂ ಸಭೆಯಲ್ಲಿ ಚರ್ಚೆ ಮಾಡಲಾಗುತ್ತೆ. ಅಲ್ಲದೆ ramesh jarkiholi ನಡೆ ಬಗ್ಗೆ ಹಿರಿಯ ನಾಯಕರು ಪ್ರಸ್ತಾಪ ಮಾಡಲಿದ್ದಾರೆ. ಸಂಪುಟ ಸಭೆಗೆ ಗೈರಾಗ್ತಾ ಇರೋ ಹಾಗೂ ಡಿಕೆಶಿ ಡಿನ್ನರ್ಗೆ ramesh jarkiholi ಗೈರಾದ ಬಗ್ಗೆಯೂ ರಾಜ್ಯ ನಾಯಕರು ಮಾಹಿತಿ ನೀಡಲಿದ್ದಾರೆ. ಇನ್ನು ಇವುಗಳ ಜೊತೆಗೆ operation kamala ಬಗ್ಗೆಯೂ ಚರ್ಚೆ ನಡೆಯುವ ಸಾಧ್ಯತೆ ಇದೆ. ಸಭೆಯಲ್ಲಿ ಮಾಜಿ CM Siddaramaiah, Mallikarjuna Kharge, doctor G Parameshwar, DK Shivakumar ಭಾಗವಹಿಸಲಿದ್ದಾರೆ.
ಕಿಚ್ಗುತ್ ಮಾರಮ್ಮನ ಭಕ್ತರಿಗೆ ವಿಷ ಹಾಕಿ ಕೊಂದಿದ್ದು ಅನ್ನೋದು ಅಧಿಕೃತವಾಗಿ ಸಾಬೀತಾಗಿದೆ. ಪ್ರಸಾದಕ್ಕೆ ಕ್ರಿಮಿನಾಶಕ ಬೆರೆಸಿದ್ದ ನಾಲ್ವರು ಆರೋಪಿಗಳನ್ನ ಪೊಲೀಸರು ಬಂಧಿಸಿದ್ದಾರೆ. ಸಾಲೂರು ಮಠದ ಕಿರಿಯ ಶ್ರೀ ಇಮ್ಮಡಿ ಮಹದೇವ ಸ್ವಾಮೀಜಿಯೇ ಪ್ರಕರಣದ ಕಿಂಗ್ ಪಿನ್ ಹಾಗೂ A1 ಆರೋಪಿ. ಇನ್ನು ಉಳಿದ ಹಾಗೆ ದೇವಸ್ಥಾನದ ಮ್ಯಾನೇಜರ್ ಮಾದೇಶ್ ಪತ್ನಿ ಅಂಬಿಕಾ A2 ಆರೋಪಿ, ಮಾದೇಶ್ A3 ಆರೋಪಿ ಆಗಿದ್ರೆ ನಾಗರಕೋಯಿಲ್ ದೇವಸ್ಥಾನದ ಅರ್ಚಕ ದೊಡ್ಡಯ್ಯ A4 ಆರೋಪಿ. ದೇವಸ್ಥಾನದ ಸಂಪೂರ್ಣ ಅಧಿಕಾರದ ಆಸೆಗೆ ಇಮ್ಮಡಿ ಸ್ವಾಮೀಜಿ ಈ ಕೃತ್ಯ ಮಾಡಿಸಿದ್ದಾರೆ ಅನ್ನೋದು ಪೊಲೀಸರ ಪ್ರಾಥಮಿಕ ತನಿಖೆಯಿಂದ ಸಾಬೀತಾಗಿದೆ. ಅಂಬಿಕಾ ಹಾಗೂ ಇಮ್ಮಡಿ ಸ್ವಾಮೀಜಿಗೆ ಅಕ್ರಮ ಸಂಬಂಧವಿತ್ತು ಎನ್ನಲಾಗಿದೆ. ಇನ್ನು ನಿನ್ನೆ ನಾಲ್ವರು ಆರೋಪಿಗಳನ್ನ ಕೊಳ್ಳೇಗಾಲದ ಅಡಿಷನಲ್ ಸಿವಿಲ್ ನ್ಯಾಯಾಧೀಶ ಶ್ರೀಕಾಂತ್ ಮುಂದೆ ಹಾಜರುಪಡಿಸಲಾಗಿತ್ತು. ನ್ಯಾಯಾಧೀಶರು ಹೆಚ್ಚಿನ ತನಿಖೆಗಾಗಿ 4 ದಿನಗಳ ಕಾಲ ಆರೋಪಿಗಳನ್ನ ಪೊಲೀಸ್ ಕಸ್ಟಡಿಗೆ ನೀಡಿದ್ದಾರೆ.
ಈಗ ನಾವು 4 ಆರೋಪಿಗಳಿಗೆ ಇದು ಅರೆಸ್ಟ್ ಮಾಡಿ ಮ್ಯಾಜಿಸ್ಟ್ರೇಟ್ ಮುಂದೆ ಪ್ರೊಡ್ಯೂಸ್ ಮಾಡಿದ್ದೀವಿ. ಅವರು 4 ದಿವಸದ ಪೊಲೀಸ್ ಕಸ್ಟಡಿ ಕೊಟ್ಟಿದ್ದಾರೆ. ಸೊ 4 ದಿವಸ ನಾವು ಈಗ ಮುಂದಿನ ದಿವಸದಲ್ಲಿ ವಿಚಾರಣೆ ನಡೆಸ್ತೀವಿ. ಮತ್ತು ಏನೇನು ತನಿಖೆ ಆಗಬೇಕಾಗತ್ತೆ ಮತ್ತು ಫರ್ದರ್ ಏನೇನು ಎನ್ಕ್ವೈರಿ ಆಗಬೇಕಾಗತ್ತೆ ಅದು ಮಾಡ್ತೀವಿ. ಸ್ಯಾಟರ್ಡೆ 3 ಗಂಟೆ ಒಳಗೆ ನಾವು ಪೊಲೀಸ್ ಮ್ಯಾಜಿಸ್ಟ್ರೇಟ್ ಮುಂದೆ ಇನ್ನೊಂದು ಸರಿ ಪ್ರೊಡ್ಯೂಸ್ ಮಾಡಬೇಕು. ನಾವು ಕೇಳಿದ್ವಿ 10 ದಿವಸಗೆ, ಮ್ಯಾಜಿಸ್ಟ್ರೇಟ್ ಸಾಹೇಬರು 4 ದಿವಸ ಕೊಟ್ಟಿದ್ದಾರೆ ಇವತ್ತು ಸೇರಿ. ಬೇರೆ ಬೇರೆ ಏನೋ ಕೆಲವು ಈಗ.
ಪಿತ್ತಕೋಶದ ಸಮಸ್ಯೆಯಿಂದ ಚೆನ್ನೈನಲ್ಲಿ ಶಸ್ತ್ರಚಿಕಿತ್ಸೆಗೆ ಒಳಗಾಗಿದ್ದ ಕಾಯಕ ಯೋಗಿ ಸಿದ್ಧಗಂಗಾ ಶ್ರೀಗಳು ಕ್ಷೇಮವಾಗಿದ್ದಾರೆ. 13 ದಿನಗಳ ಬಳಿಕ ನಿನ್ನೆ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗಿ ಶ್ರೀ ಮಠಕ್ಕೆ ಮರಳಿ ವಾಪಸ್ ಬಂದಿದ್ದಾರೆ. ಶ್ರೀಗಳ ಆಗಮನದಿಂದ ಮಠದಲ್ಲಿ ಸಂತಸದ ವಾತಾವರಣ ನಿರ್ಮಾಣವಾಗಿದೆ. ಇನ್ನು ವಿಶ್ರಾಂತಿಯ ಅಗತ್ಯ ಇರೋದ್ರಿಂದ ಇನ್ನೂ ಕೆಲವು ದಿನಗಳ ಕಾಲ ಭಕ್ತರಿಗೆ ಶ್ರೀಗಳ ದರ್ಶನ ಸಿಗೋದು ಅನುಮಾನ. ಮೇಕೆದಾಟು ಯೋಜನೆ ಜಾರಿ ವಿಚಾರಕ್ಕೆ ಸಂಬಂಧಿಸಿದಂತೆ ಇಂದು ದೆಹಲಿಯಲ್ಲಿ ರಾಜ್ಯ ಸಂಸದರ ಸಭೆ ನಡೆಯಲಿದೆ. ಕೇಂದ್ರ ಸಚಿವ ಸದಾನಂದಗೌಡ ನಿವಾಸದಲ್ಲಿ ಜಲಸಂಪನ್ಮೂಲ ಸಚಿವ ಡಿಕೆ ಶಿವಕುಮಾರ್ ನೇತೃತ್ವದಲ್ಲಿ ಸಭೆ ನಡೆಯಲಿದೆ. ತಮಿಳುನಾಡು ಸಂಸದರ ಪ್ರತಿಭಟನೆ, ಸಂಸತ್ತಿನ ಒಳಗೆ ಹೊರಗೆ ತಮಿಳುನಾಡು ಸಂಸದರ ಧರಣಿ ನಡೀತಾ ಇದೆ. ಮೇಕೆದಾಟು ಯೋಜನೆಯ ಲಾಭದ ಬಗ್ಗೆ ನಮ್ಮ ಸಂಸದರಿಗೆ ಮನವರಿಕೆ ಮಾಡಿಕೊಟ್ಟು ಕೇಂದ್ರ ಸರ್ಕಾರದ ಮೇಲೆ ಒತ್ತಡ ಹೇರೋದಕ್ಕೆ ಸಭೆ ಆಯೋಜಿಸಲಾಗಿದೆ. News18 ವರದಿಗೆ ಕಡೆಗೂ ಹುಬ್ಬಳ್ಳಿ ಆರೋಗ್ಯ ಇಲಾಖೆ ಎಚ್ಚೆತ್ತುಕೊಂಡಿದೆ. ಖಾಸಗಿ ವೈದ್ಯರ ಎಡವಟ್ಟಿನಿಂದಾಗಿ ಹಾಸಿಗೆ ಹಿಡಿದಿದ್ದ ಯುವತಿಯ ಮನೆಗೆ ಆರೋಗ್ಯ ಇಲಾಖೆ ಅಧಿಕಾರಿಗಳು ಭೇಟಿ ಕೊಟ್ಟು ಸಹಾಯದ ಭರವಸೆ ನೀಡಿದ್ದಾರೆ. ಡಾಕ್ಟರ್ ಪ್ರಮೀಳಾ ಮತ್ತು ಆರೋಗ್ಯ ನಿರೀಕ್ಷಕ ಜಿವಿ ಓಂಕಾರಗೌಡ ಸರ್ಕಾರಕ್ಕೆ ವರದಿ ಸಲ್ಲಿಸೋದಾಗಿ ಹೇಳಿದ್ದಾರೆ. ಇನ್ನು ಯುವತಿ ರೇಣುಕಾ ವರ್ಷದ ಹಿಂದೆ ಅನಾರೋಗ್ಯದ ಕಾರಣ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡೆದಿದ್ಲು. ವೈದ್ಯರು ನೀಡಿದ ಹೈ ಡೋಸೇಜ್ ಇಂಜೆಕ್ಷನ್ನಿಂದ ಕೈಕಾಲು ಸ್ವಾಧೀನ ಕಳೆದುಕೊಂಡಿದ್ಲು. ಇದರಿಂದ ನೊಂದ ರೇಣುಕಾ ಎದೆಯ ಮೇಲೆ ವೈದ್ಯರ ನಾಮಫಲಕ ಹಾಕೊಂಡು ಮಲಗಿದ್ದ ಕಡೆಯಲ್ಲೇ ಪ್ರತಿಭಟನೆ ಮಾಡ್ತಾ ಇದ್ಲು. ನ್ಯಾಯ ಕೊಡಿಸಿ, ಇಲ್ಲವೇ ದಯಾಮರಣ ಕರುಣಿಸಿ ಅಂತ ಗೋಳಾಡ್ತಾ ಇದ್ಲು. ಈ ಬಗ್ಗೆ news18 ವರದಿ ಪ್ರಸಾರ ಮಾಡಿತ್ತು. ವರದಿಯಿಂದ ಎಚ್ಚೆತ್ತುಕೊಂಡಿರೋ ಆರೋಗ್ಯ ಇಲಾಖೆ ಅಧಿಕಾರಿಗಳು ರೇಣುಕಾ ಮನೆಗೆ ಭೇಟಿ ಕೊಟ್ಟು ಸಹಾಯದ ಭರವಸೆ ನೀಡಿದ್ದಾರೆ. ಇದು news18 Kannada big impact. ಇದಿಷ್ಟು ಇವತ್ತಿನ ಬ್ರೇಕ್ಫಾಸ್ಟ್ ನ್ಯೂಸ್ ನಲ್ಲಿನ ಪ್ರಮುಖ ಸುದ್ದಿ. ಈಗ indianmoney.com ನ ಸಿಇಒ ಆಗಿರುವಂತಹ CS Sudhir ಅವರು ಮನಿ ಪ್ಲಾನ್ಸ್ ಬಗ್ಗೆ ಏನೇನು ಹೇಳ್ತಾರೆ ಅನ್ನೋದನ್ನ ಮನಿ ಡಾಕ್ಟರ್ ನಲ್ಲಿ ನೋಡ್ತಾ ಬ್ರೇಕ್ಫಾಸ್ಟ್ ನ್ಯೂಸ್ ಅನ್ನು ಮುಗಿಸ್ತಾ ಇದ್ದೀವಿ. ನೋಡ್ತಾ ಇರಿ news18 kannada. ಜಾಲ ನಮ್ಮದು, ಬಲ ನಿಮ್ಮದು.